ಬೈಕ್ 2000ದಿಂದ 18ವರೆಗೂ ಸಿಗುತ್ತೆ.
ಓಕೆ.
ಎಲ್ಲ ಕಲೆಕ್ಷನ್ ಐತೆ ಬೈಕ್ದಲ್ಲಿ ಸರ್. ಈಗ ಕಾರ್ ತೋರಿಸ್ತೀರಿ ಸರ್. ಕಾರ್ ನೋಡ್ಬೋದು, 4x4 ಇರುತ್ತೆ. ನೋಡಿ, ಲೈಟಿಂಗ್ಸ್ ಯಾವ ಥರ ಐತೆ ಸರ್. ಯೂನಿಕ್ ಆಗಿ ಲೈಟಿಂಗ್ ಐತೆ, ಪೈಂಟಿಂಗ್ ನೋಡಿ ಸರ್. ಕ್ವಾಲಿಟಿ ಅಂತೂ ಕಾಂಪ್ರಮೈಸ್ ಮಾಡೋಂಗಿಲ್ಲ ಸರ್. 35 kg capacity ಇದು.
ಹಾಂ ಹಾಂ
12 ವ್ಯಾಟ್ಸ್ ಬ್ಯಾಟ್ರಿ ಬರುತ್ತೆ. 2 ಅವರ್ಸ್ ಚಾರ್ಜ್ ಮಾಡಿ 3 ಅವರ್ಸ್ ರನ್ ಮಾಡ್ಬೋದು ಸರ್.
ಹಾಂ ಹಾಂ
4x4 wheel ನೋಡ್ಬೋದು, 4x4 ಇರುತ್ತೆ ಸರ್.
okay. ಹ್ಞೂ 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 ಹ್ಞೂ
ಸರ್, ಇದು 4x4, ಇದು 4x4. ಇದು ನೋಡಿ, ದೊಡ್ಡವ್ರಿಗೆ, ಇದು ಚಿಕ್ಕವ್ರಿಗೆ. 100 kg capacity ನೋಡ್ಬೋದು ಯಾವ ಥರ ಐತೆ. ಹಯಾಬುಸಾ ಅಂತಾರೆ ಇದಕ್ಕೆ.
ಹಾಂ ಹಾಂ
ನೋಡಿ, ಲೈಟಿಂಗ್ಸ್ ಯಾವ ಥರ ಐತೆ. ಇಂಡಿಕೇಟರ್ ಕೂಡ ಲೈಟ್ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಡಬಲ್ ಮೋಟ್ರ್ ಬರುತ್ತೆ, 12 ವ್ಯಾಟ್ಸ್ ಬ್ಯಾಟ್ರಿ ಇರುತ್ತೆ ನೋಡ್ಬೋದು.
ಹ್ಞೂ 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 ಹ್ಞೂ
ಪಿಕಪ್ ಚೆನ್ನಾಗುತ್ತೆ ಸರ್ ಇದ್ರದ್ದು. ನೋಡಿ ಯಾವ ಥರ ಸ್ಪೀಡ್ ಇರ್ತದೆ, ಪಿಕಪ್ ಚೆನ್ನಾಗುತ್ತೆ. ಬೈಕ್ ನೋಡ್ಬೋದು, ರಾಯಲ್ ಎನ್ಫೀಲ್ಡ್ GT ಅಂತಾರೆ ಇದಕ್ಕೆ.
ಹಾಂ ಹಾಂ
ನೋಡಿ ಯಾವ ಥರ ಐತೆ. ಸೈಲೆನ್ಸರ್ ಬರುತ್ತೆ, ಯೂನಿಕ್ ಆಗಿ ಕಲರ್ ಐತೆ.
ಹ್ಞೂ ಹ್ಞೂ
ಪ್ರಾಡಕ್ಟ್ ಒಂದು ಕಾಂಪ್ರಮೈಸ್ ಮಾಡಂಗಿಲ್ಲ, ಆ ಥರ ಐತೆ product sir.
ಹ್ಞೂ ಹ್ಞೂ
Starting car range sir 5,000 ಇಂದ 5,000 ಪ್ಲಸ್ GST ಆಗುತ್ತೆ. 22ವರೆಗೂ ಸಿಗುತ್ತೆ ಸರ್.
5,000 ಪ್ಲಸ್ GST ಅಂದರೆ 4999 ಪ್ಲಸ್ GST ಇರುತ್ತೆ.
9 ಪ್ಲಸ್ GST. ಹಾಂ, 20,000ವರೆಗೂ ಸಿಗುತ್ತೆ ಸರ್.
ಜೊತೆಗೆ ಅಪ್ ಟು 20,000ವರೆಗೂ ಸಿಗುತ್ತೆ. 1 ವರ್ಷದಿಂದ 15 ವರ್ಷದ ಮಕ್ಕಳು ಇದ್ರೂ ಕೂಡ ನಿಮ್ಮ ಮನೆಯಲ್ಲಿ ಅವರಿಗೆ ಗಿಫ್ಟ್ ಮಾಡ್ಬೋದು, ಬರ್ತ್ಡೇ ಗಿಫ್ಟ್ ಆಗಿರ್ಬೋದು. ಜೊತೆಗೆ ಈಗ ಅವರಿಗೂ ಈ ಕಾರ್ ತೊಗೊಂಡ್ರೆ ಹೆಲ್ದಿ ಅಂದ್ರೆ ಚೆನ್ನಾಗಿ ಮೈಂಡು ಕೂಡ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಆದರೆ ಏನು ಸರ್ ಅದು ಸ್ಪಿನ್ ಆಗುತ್ತೆ ಗಾಡಿ, ಊಟ ಮಾಡಿಸ್ಬೋದು ಆರಾಮಾಗಿ.
ಹೌದು ಸರ್, ಸ್ಪಿನ್ ಆಗುತ್ತೆ, ಸ್ಪಿನ್ ಆಗುತ್ತೆ. ಆಮೇಲೆ ಓಡ್ಸೋಕೆ ಅವರಿಗೆ ಬಂದರೆ ಫ್ರಂಟು ಬ್ಯಾಕ್ ಆಪ್ರೇಟ್ ಇರುತ್ತೆ, ರಿಬೌಂಟು ಕೂಡ ಇರುತ್ತೆ ಸರ್.
ಹ್ಞೂ ಹ್ಞೂ ವೀಕ್ಷಕರೇ, ಜಮ್ಜಮ್ ಟಾಯ್ಸ್ ಅವರು ನಿಮಗೆ ಮಾಗಡಿ ರೋಡ್ ಒಂದು ಬ್ರಾಂಚ್ ಇದೆ. ಜೊತೆಗೆ ಈಗ RR ನಗರ ಅಂದರೆ 21ನೇ ಡಿಪೋ ಇದೆ ನಿಮಗೆ RR ನಗರ. ನೀವು RR ನಗರದಲ್ಲಿ ಬಂದು ಆರಾಮಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಕಲೆಕ್ಷನ್ ಜಾಸ್ತಿ ಇರೋದ್ರಿಂದ ನೀವು ಟೆಸ್ಟು ಕೂಡ ಮಾಡ್ಬೋದು. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ ಅವರ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು RR ನಗರದಲ್ಲಿದ್ದೀನಿ, ಅಂದರೆ ಜಮ್ಜಮ್ ಟಾಯ್ಸ್ ಅಲ್ಲಿದ್ದೀನಿ. ನೀವು ಲಾಸ್ಟ್ ಟೈಮ್ ವಿಡಿಯೋ ಕೂಡ ತುಂಬ ಚೆನ್ನಾಗಿ ಓಡಿತು. ಜೊತೆಗೆ ಅನೇಕ ವೀಕ್ಷಕರು ಕೂಡ ಕಮೆಂಟ್ಗಳು ಮಾಡಿದ್ರಿ, ತುಂಬ ಚೆನ್ನಾಗಿದೆ ಕಾರು, ಜೊತೆಗೆ ಪ್ರೈಸಲ್ಲೂ ಕೂಡ ಕಾಂಪ್ರಮೈಸ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ರಿ. ಸೊ ಮತ್ತೆ ನಾವು ಜಮ್ಜಮ್ ಟಾಯ್ಸ್ ಅಲ್ಲಿ ಇದೀವಿ. ನೀವು ನೋಡ್ತಿರೋ ಹಿಂದ್ಗಡೆ ಕಲೆಕ್ಷನ್ಸ್ ಆಫ್ ಕಾರ್ಸ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇವರಲ್ಲಿ ಪಾರ್ಟ್ಸ್ಗಳು ಕೂಡ ಸಿಗುತ್ತೆ. ಯಾವುದೇ ಪಾರ್ಟ್ಸ್ ಹೋದ್ರೂ ಕೂಡ ನಿಮಗೆ ಕಾರ್ದಾಗಿರ್ಬೋದು ಬೈಕ್ದಾಗಿರ್ಬೋದು ಕೊಡ್ತಾರೆ. ಜೊತೆಗೆ ಕಡಿಮೆ ರೇಟಲ್ಲೂ ಕೂಡ ಇವರು ಮಿನಿ ಕಾರ್ ಅಂದರೆ ಕಾರ್ಗಳು, ಕಿಡ್ಸ್ ಕಾರ್ಗಳೆಲ್ಲ ಕೊಡ್ತಾರೆ. ಹಾಗಾದ್ರೆ ನಮ್ಮ ಜೊತೆ ಇವತ್ತು ಜಮ್ಜಮ್ ಟಾಯ್ಸ್ ವತಿಯಿಂದ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವ್ರು ನಮ್ಮ ಅವರ ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಸರ್ ಹೇಗಿದ್ದೀರಾ sir?
ಸರ್ ಚೆನ್ನಾಗಿದ್ದೀನಿ, ನೀವು Sir?
Last time Zamzam toys zoom zoom ಅನ್ನಂಗೆ ಓಡ್ತು ಸರ್.
ಹೌದು ಸರ್, ಚೆನ್ನಾಗಿ ಓಡುತ್ತೆ ಸರ್.
ಎಸ್, ಅದ್ರ ಬಗ್ಗೆ ಹೇಳಿ ಸರ್.
ಸರ್ ಚೆನ್ನಾಗಿ ಬಂತು, ಕಸ್ಟಮರು ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟರು.
ಹ್ಞೂ
ನಿಮ್ಮ ಪ್ರಾಡಕ್ಟ್ ಚೆನ್ನಾಗೈತೆ, ಕಮ್ಮಿ ಬೆಲೆಗೂ ಕೊಟ್ಟರು ಅಂತ ಹೇಳ್ಬಿಟ್ಟು ಅವರು ಎಲ್ಲ ನೋಡ್ಬಿಟ್ಟು ತೊಗೊಂಡೋಗಿದ್ರು ಸರ್. ಪರವಾಗಿಲ್ಲ, ರೆಸ್ಪಾನ್ಸ್ ಎಲ್ಲ ಓಕೆ ಇತ್ತು ಸರ್. ಅದು ರೇಟ್.
ಸರ್, ಲಾಸ್ಟ್ ಟೈಮ್ ನೀವು ಕಡಿಮೆ ಬೆಲೆ ಅಂದ್ರೆ 4999 ಕೊಟ್ಟಿದ್ರಿ. ಸೊ ಈ ಸಲಿನೂ ನೋಡೋಣ ಆಫರ್ ಇರುತ್ತಾ ಅಥವಾ ಏನೆಲ್ಲ ಆಫರ್ ಚೇಂಜ್ ಆಗಿರುತ್ತಾ, ಕ್ವಾಲಿಟಿ ಯಾವ ರೀತಿ ಇರುತ್ತೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇರುತ್ತೆ.
ಹೌದು ಸರ್.
ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಬನ್ನಿ ಸರ್, ಹೋಗೋಣ ಸರ್, ಹೇಳ್ತೀರಾ?
ಸರ್ ಬರೋಣ ಸರ್.
ಬನ್ನಿ ಬ್ರದರ್. ಮೊದಲನೇದಾಗಿ ಯಾವ ಕಾರ್ ತೋರಿಸ್ತೀರಾ, ಬೈಕ್ ತೋರಿಸ್ತೀರಾ ಅಂತ?
ಸರ್ ಮೊದಲು ಬೈಕ್ ತೋರ್ಸೋಣ ಸರ್. ಇವಾಗ ಬೈಕ್ ನೋಡ್ಬೋದು, ರಾಯಲ್ ಎನ್ಫೀಲ್ಡ್ GT ಅಂತಾರೆ ಇದಕ್ಕೆ.
ಓಕೆ. ಹಾಂ ಹಾಂ
ನೋಡಿ ಯಾವ ಥರ ಐತೆ. ಸೈಲೆನ್ಸರ್ ಬರುತ್ತೆ, ಯೂನಿಕ್ ಆಗಿ ಕಲರ್ ಐತೆ.
ಹ್ಞೂ ಹ್ಞೂ
ಪ್ರಾಡಕ್ಟ್ ಒಂದು ಕಾಂಪ್ರಮೈಸ್ ಮಾಡಂಗಿಲ್ಲ, ಆ ಥರ ಐತೆ ಪ್ರಾಡಕ್ಟು ಸರ್.
ಹ್ಞೂ ಹ್ಞೂ ಓಕೆ.
ಬೆಸ್ಟ್ ಇದರಲ್ಲಿ ಕೀ ಕೂಡ ಬರುತ್ತೆ ಸರ್.
ಕೀ ತೋರಿಸಿ ಸರ್, ನೋಡೋಣ ಕೀ.
ಕೀನು ಬರುತ್ತೆ ನೋಡಿ. ಕೀನಲ್ಲಿ ಆನ್ ಆ್ಯಂಡ್ ಆಫ್ ಮಾಡ್ಬೋದು.
ಹ್ಞೂ ಹ್ಞೂ
ಎಲ್ಲ ಆನ್ ಆನ್ ಆಫ್ ಇರುತ್ತೆ. ಇದು ಫ್ರಂಟ್ ಟು ಬ್ಯಾಕ್, ಇದು ಮ್ಯೂಸಿಕ್ ಸಿಸ್ಟಮ್.
ಹಾಂ ಹ್ಞೂ ಹ್ಞೂ
ಆರಾಮಾಗಿ 70 kg ತಡೆಯುತ್ತೆ ಸರ್. ನೋಡಿ ಬಾಡಿನೂ ನೋಡಿ ಯಾವ ಥರ ಗಟ್ಟೈತೆ.
70 kg. ಹಾಂ ಹಾಂ
ಆರಾಮಾಗಿ 70 kg ಕುತ್ಕೊಂಡ್ರು ಏನು ಆಗಲ್ಲ ಸರ್.
ಓ ಸೂಪರ್ ಸರ್. ಸರ್ ಸುಮಾರು ಬೈಕ್ಗಳಿದಾವೆ ಅಲ್ಲಿಂದ ಅದೇ ಯಾವ್ದು ಸರ್ ಅದು ಬ್ಲ್ಯಾಕ್ ಬ್ಯೂಟಿ?
ಅದು ಸರ್ ಇದು RR ಅಂತಾರೆ ಸರ್ ಇದಕ್ಕೆ.
ಓಕೆ.
ನೋಡ್ಬೋದು
ಹಾಂ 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 ತೊಗೊಂಡು ಬನ್ನಿ ಸರ್. ಓಕೆ ಎಸ್ ಸರ್.
ನೋಡಿ ಸರ್, ಲೈಟಿಂಗ್ ನೋಡಿ ಫಸ್ಟ್ ಇದು ಯಾವ ಥರ ಐತೆ ನೋಡಿ ಸರ್.
ಹಾಂ ಹಾಂ
ಲೈಟಿಂಗ್ ನೋಡಿ, ವೀಲ್ ಕೂಡ ಲೈಟಿಂಗ್ ಬರುತ್ತೆ ಸರ್.
ಹಾಂ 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 ಹಾಂ
ವೀಲ್ ಕೂಡ ಲೈಟಿಂಗ್ ಇರುತ್ತೆ. ಇಲ್ಲಿ RPM ತೋರಿಸುತ್ತೆ ನೋಡಿ ಸರ್.
ಹಾಂ ಹಾಂ
ನೀವು ಗಾಡಿ ರೈಸ್ ಮಾಡಿದ್ರೆ ಒರಿಜಿನಲ್ ಗಾಡಿ ತರ ಸೌಂಡ್ ಬರುತ್ತೆ ನೋಡಿ.
ಹ್ಞೂ
ರೈಸ್ ಯಾವ ತರ ಬರುತ್ತೆ, RPM ತೋರಿಸುತ್ತೆ ಇದ್ರಲ್ಲಿ. ಸೌಂಡ್ ಕೇಳಿ ನೋಡಿ ಯಾವ ತರ ಐತೆ ಸೌಂಡ್
ಓಹೋ ಓಕೆ ಸೂಪರ್ ಸರ್.
ನೋಡ್ಬೋದು ನೋಡಿ. ಸ್ಪೀಡ್ ಎಲ್ಲ ಇರುತ್ತೆ ಸರ್ ಇದ್ನಲ್ಲೇ ನೋಡಿ.
ಹ್ಞೂ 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 ಓಕೆ ಸೂಪರ್ ಸರ್.
ಆರಾಮಾಗಿ 70 kg ತಡೆಯುತ್ತೆ ಸರ್ ಇದನ್ನು.
ಡಬಲ್ ಸೈಲೆನ್ಸರ್ ಇದೆ ಇದಕ್ಕೆ.
ಡಬಲ್ ಸೈಲೆನ್ಸರ್ ಬರುತ್ತೆ
ಓಕೆ ಸೂಪರ್ ಸರ್.
ಸರ್. ಇನ್ನೊಂದು ಡುಕಾಟಿ ತೋರಿಸ್ತೀನಿ ನೋಡಿ ಯಾವ ಥರ ಐತೆ. ಕಲರ್ ನೋಡಿ ಸರ್ ಯಾವ ಥರ ಐತೆ. ಫಸ್ಟು ಕಲರ್ ನೋಡಿ, ಮೆಟಾಲಿಕ್ ಫಿನಿಶ್ ಪೈಂಟ್ ಇರುತ್ತೆ.
ಹ್ಞೂ ಹ್ಞೂ
ಸೈಲೆನ್ಸರ್ ನೋಡಿ ಎರಡೈತೆ.
ಹ್ಞೂ ಹ್ಞೂ
ಲೈಟಿಂಗ್ಸ್ ನೋಡ್ಬೋದು ಸರ್, ಇದಕ್ಕೂ ಕ್ಯೂ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ಲೈಟಿಂಗ್ಸ್ ನೋಡಿ, ಬಾಡಿ ಎಲ್ಲ ಫುಲ್ ಲೈಟಿಂಗ್ಸ್ ನೋಡಿ, ವೀಲ್ ಲೈಟಿಂಗ್, ಬಾಡಿ ಲೈಟ್ ನೋಡಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ DRL ನೋಡಿ ಸರ್, ಇದು DRL light ಬರುತ್ತೆ ನೋಡಿ ಸರ್.
ಹ್ಞೂ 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 ಓಕೆ ಓಕೆ ವೀಲ್ಗೂ ಕೂಡ ಲೈಟ್ ಇದೆ ಸರ್ ಇದು.
DRL light ನೋಡಿ. ಹೌದು ಸರ್, ವೀಲು ಕೂಡ ನೋಡಿ, ಲೈಟ್ ನೋಡಿ.
Okay sir super. Over all ಬೈಕ್ನು ಕೂಡ ತುಂಬ ಚೆನ್ನಾಗಿದೆ.
ಹೌದು, ಸೀಟ್ ನೋಡಿ ಸರ್, ಲೆದರ್ ಸೀಟ್ ಕೊಟ್ಟಿದ್ದೀವಿ, ಫಾರ್ಮ್ ಆಗಿ ಲೆದರ್ ಸೀಟ್ ಕೊಟ್ಟಿದ್ದೀವಿ ಇದಕ್ಕೆ.
ಹಾಂ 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 ಓಕೆ ನೋಡಿ. Okay super sir.
Harley Davidson ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ
ನೋಡಿ ಯಾವ ಥರ ಐತೆ. ಆಮೇಲೆ ಇದು ಇಂಜಿನ್ ಕೂಡ ಲೈಟ್ ಬರುತ್ತೆ ಸರ್, ಇಂಜಿನ್ಗೂ ಲೈಟ್ ಬರುತ್ತೆ ನೋಡಿ.
ಹಾಂ ಹಾಂ ಹಾಗೆ. ಓ ಹೋ ಹೋ
ಬ್ಲಿಂಕು ಆಗುತ್ತೆ ನೋಡಿ ಸರ್, ಬ್ಲಿಂಕು ಆಗುತ್ತೆ.
ಹಾಂ ಹಾಂ ಹಾಂ
ಆಮೇಲೆ 100 kg capacity sir ಇದು.
ಓಕೆ
ಆರಾಮಾಗಿ ಇಬ್ರು ಅಪ್ಪ ಮಗ ಕುತ್ಕೊಂಡು ಓಡಿಸ್ಬೋದು ಸರ್ ಇದು.
ಓಕೆ ಸೂಪರ್ ಸರ್. ನೋಡಿ ಎರಡು ಜನ ಆರಾಮಾಗಿ ಕೂತ ಅಂದರೆ ವೆಯ್ಟ್ ತಡೆಯುತ್ತೆ ಅಂತ ಹೇಳ್ತಿರೋದು.
ಹೌದು, 100 kg capacity ಇದು ನೋಡ್ಬೋದು.
ಓಕೆ ಅಂದರೆ ಮಕ್ಕಳು ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದಲ್ವ ಸರ್?
ಹೌದು ಸರ್.
ಓಕೆ ನೋಡಿ ವೀಲು ಸೂಪರ್ ಸರ್.
ನೋಡಿ ಇದು R9 ಇದು ನೋಡ್ಬೋದು, 100 kg capacity ಇದು.
ಹಾಂ ಹಾಂ ಹಾಂ
ನೋಡಿ ಲುಕ್ ನೋಡಿ ಸರ್, ಸ್ಪೋರ್ಟ್ಸ್ ಬೈಕ್ಸ್ ಥರ ಐತೆ ನೋಡಿ ಸರ್. ಲುಕ್ ನೋಡಿ ಸರ್, ಇದು ಪ್ರೀಮಿಯಂ ಆಗ್ತೈತೆ ಸರ್ ಇದು.
R9 ಅಂತ ಬೈಕ್ ನೋಡಿ.
ಹೌದು ಸರ್, R9 sports bikes ಇದು.
ಹಾಂ ಹಾಂ ಹಾಂ
ಆರಾಮಾಗಿ 100 kg capacity, ನಾವು ಕುತ್ಕೊಂಡು ಓಡಿಸಿದ್ರು ಓಡುತ್ತೆ ಸರ್ ಇದು.
ಹಾಂ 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 ಸರ್ ಸ್ಪೇರ್ ಪಾರ್ಟ್ಸ್ಗಳು ತೋರಿಸಿ.
ಇದಕ್ಕೂ RPM ಇರುತ್ತೆ ಸರ್ ನೋಡಿ, RPM ನೋಡಿ, ಸೌಂಡು ಕೂಡ ಐತೆ ಅದ್ರಲ್ಲಿ.
ಓ ಹೋ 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 ಹಾಂ ಹಾಂ ಸೂಪರ್ ಸರ್. ಒಳ್ಳೆ ಮನೆ ಮುಂದೆ ಆನೆ ಆನೆ ಮನೆ ಸಣ್ಣ ಆನೆ ಕಟ್ದಂಗೆ ಆಗುತ್ತೆ, ಚಿಕ್ಕ ಆನೆ.
ಹೌದು ಸರ್,
ಓಕೆ
ಹಯಾಬುಸಾ ಅಂತಾರೆ ಇದಕ್ಕೆ.
ಹಾಂ ಹಾಂ
ನೋಡಿ ಲೈಟಿಂಗ್ಸ್ ಯಾವ ಥರ ಐತೆ. ಇಂಡಿಕೇಟರ್ ಕೂಡ ಲೈಟ್ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಡಬಲ್ ಮೋಟ್ರ್ ಬರುತ್ತೆ, 12 ವ್ಯಾಟ್ಸ್ ಬ್ಯಾಟ್ರಿ ಇರುತ್ತೆ ನೋಡ್ಬೋದು.
ಹ್ಞೂ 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 ಹ್ಞೂ
ಪಿಕಪ್ ಚೆನ್ನಾಗತ್ತೆ ಸರ್ ಇದ್ರದ್ದು. ನೋಡಿ ಯಾವ ಥರ ಸ್ಪೀಡ್ ಇರ್ತದೆ, ಪಿಕಪ್ ಚೆನ್ನಾಗತ್ತೆ.
ಹಾಂ ಹಾಂ ಓಕೆ ಹಾಂ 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 ಹಾಂ
ಆರಾಮಾಗಿ 70 kg ತಡೆಯುತ್ತೆ. ಎರಡು ಮೋಟ್ರ್ ಇರುತ್ತೆ ಇದಕ್ಕೆ. ನೋಡಿ ಯಾವ ಥರ ಐತೆ ನೋಡಿ, ಲುಕ್ ನೋಡಿ ಸರ್. ಸೇಮ್ ಹಯಾಬುಸಾ, ಪ್ರಾಪರ್ ಹಯಾಬುಸಾ ಸರ್ ಇದು.
ಓಕೆ
ಸರ್, ಇವಾಗ ಬೈಕ್ ಎಲ್ಲ ನೋಡಿದ್ರು. ಬೈಕ್ದು ಈಗ ಸರ್, ಬೈಕ್ 2000ದಿಂದ 18ವರೆಗೂ ಸಿಗುತ್ತೆ.
ಓಕೆ.
ಎಲ್ಲ ಕಲೆಕ್ಷನ್ ಐತೆ ಬೈಕ್ದಲ್ಲಿ ಸರ್. ಈಗ ಕಾರ್ ತೋರಿಸ್ತೀರಿ ಸರ್. ಕಾರ್ ನೋಡ್ಬೋದು, 4x4 ಇರುತ್ತೆ. ನೋಡಿ, ಲೈಟಿಂಗ್ಸ್ ಯಾವ ಥರ ಐತೆ ಸರ್. ಯೂನಿಕ್ ಆಗಿ ಲೈಟಿಂಗ್ ಐತೆ, ಪೈಂಟಿಂಗ್ ನೋಡಿ ಸರ್. ಕ್ವಾಲಿಟಿ ಅಂತೂ ಕಾಂಪ್ರಮೈಸ್ ಮಾಡೋಂಗಿಲ್ಲ ಸರ್. 35 kg capacity ಇದು.
ಹಾಂ ಹಾಂ
12 ವ್ಯಾಟ್ಸ್ ಬ್ಯಾಟ್ರಿ ಬರುತ್ತೆ. 2 ಅವರ್ಸ್ ಚಾರ್ಜ್ ಮಾಡಿ 3 ಅವರ್ಸ್ ರನ್ ಮಾಡ್ಬೋದು ಸರ್.
ಹಾಂ ಹಾಂ
4x4 wheel ನೋಡ್ಬೋದು, 4x4 ಇರುತ್ತೆ ಸರ್.
okay. ಹ್ಞೂ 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 ಓಕೆ, 2 ಅವರ್ಸ್ ಚಾರ್ಜ್ ಮಾಡಿ 3 ಅವರ್ಸ್ನ ಯೂಸ್ ಮಾಡ್ಬೋದು.
ಹೌದು ಹೌದು ಸರ್.
ಸೂಪರ್ ಸರ್. ಇದರಲ್ಲಿ ಅನೇಕ ಮಾಡೆಲ್ಗಳಿದಾವೆ.
ಹೌದು ಸರ್, ಅದ್ರಲ್ಲಿ ಕಲರ್ಸ್ ನಾಲ್ಕು ಬರುತ್ತೆ sir.
ಹಾಂ,
Black, red, green, blue ಬರುತ್ತೆ ಸರ್.
ಓಕೆ, ಸೂಪರ್ ಸರ್.
ಇದ್ರಲ್ಲಿ ನೋಡಿ ಸರ್, ಯಾವ ಥರ ಐತೆ ಇದು ನೋಡಿ. ಇದು sir 45 kg capacity. Lighting ನೋಡಿ ಯಾವ ಥರ ಐತೆ.
ಹಾಂ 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 ಹಾಂ
4x4 ಇರುತ್ತೆ ಸರ್ ಇದು ನಿಮಗೆ.
Okay.
Continue same sir, 3 hours charge ಮಾಡಿ 2 ಅವರ್ ಓಡಿಸ್ಬೋದು. 4x4 motor ಇದು.
ಹ್ಞೂ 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 ಹ್ಞೂ
ಲೈಟಿಂಗ್ಸ್ ನೋಡ್ಬೋದು, ಮೆಶ್ ಲೈಟಿಂಗ್ ಎಲ್ಲ ಬರುತ್ತೆ ಇದರಲ್ಲಿ.
ಓಹೋ ಹೋ,
ಸಾಂಗ್ಸ್ ಎಲ್ಲ ಕನೆಕ್ಟ್ ಮಾಡ್ಬೋದು, ಬ್ಲೂಟೂತ್ ಇರುತ್ತೆ.
ಸ್ಪೇಸು ಕೂಡ ತುಂಬ ಇದೆ sir.
ಹೌದು ಸರ್, ಸ್ಪೇಸು ಇರುತ್ತೆ ನೋಡಿ sir.
Okay, super sir. Yes sir.
Sir, starting bike car range sir 5,000 ಇಂದ 5,000 ಪ್ಲಸ್ GST ಆಗುತ್ತೆ. 22ವರೆಗೂ ಸಿಗುತ್ತೆ ಸರ್.
5,000 plus GST ಅಂದರೆ 4,999 plus GST ಇರುತ್ತೆ.
9 plus GST. ಹಾಂ, 20,000ವರೆಗೂ ಸಿಗುತ್ತೆ ಸರ್.
ಜೊತೆಗೆ ಅಪ್ ಟು 20,000ವರೆಗೂ ಸಿಗುತ್ತೆ. ಸೂಪರ್ ಸರ್. ಇಲ್ಲಿ ಪೊಲೀಸ್ ಬೈಕ್, ಪೊಲೀಸ್ ಕಾರ್ ಇದೆ ಸರ್.
ಪೊಲೀಸ್ ಬೈಕ್ ನೋಡಿ ಸರ್, ಯಾವ ಥರ ಐತೆ. ಇದು ನೀವು ಬಂದಿರೋದು ಹೊಸ ಕಲೆಕ್ಷನ್ನು ನೋಡ್ಬೋದು.
ಹ್ಞೂ ಹ್ಞೂ
ಯಾವ ಥರ ಲೈಟಿಂಗ್ಸ್ ಇದೆ ನೋಡಿ ಸರ್. ಸೇಮ್ ಒರಿಜಿನಲ್ ಕಾರ್ ಸರ್ ಥರ ಐತೆ ನೋಡಿ ಸರ್. ಲೈಟಿಂಗ್ಸ್, ಇಂಡಿಕೇಟರ್ ಎಲ್ಲ ಬರುತ್ತೆ ನೋಡಿ. ಮ್ಯೂಸಿಕ್ ಹಾಕಿದ್ರು ಮೆಶ್ ಲೈಟಿಂಗ್ ನೋಡಿ ಯಾವ ಥರ ಬರುತ್ತೆ ನೋಡಿ ಸರ್.
ಹ್ಞೂ ಹ್ಞೂ ಓಹೋ
ಇಲ್ಲೇ ಆಯ್ತು ನೋಡಿ ಸರ್
ಹ್ಞೂ ಹ್ಞೂ ಹ್ಞೂ
ಲೈಟಿಂಗ್. ಆಮೇಲೆ ಲೋಗೋ ಲೈಟ್ ನೋಡಿ ಸರ್.
ಹಾಂ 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 ಲೋಗೋ, ಓಕೆ, ಫೋರ್ಡ್ ಲೋಗೋ ಇಲ್ಲಿ.
ಹಾಂ, ಓ
Yes, super sir. Yes, okay, done sir.
ಇದು ನೋಡಿ, ಇದು ಚೆನ್ನಾಗೈತೆ.
ಹಾಂ ಹಾಂ ಆನ್ ಮಾಡಿ ಸರ್. ಇದೊಂದು ನೋಡಿ, ಇದನ್ನು ಕೂಡ ಲಕ್ಸುರಿ ಕಾರ್ ಅಂತಲೇ ಹೇಳ್ಬೋದಾ ಸರ್ ಇದು ರೆಡ್ಡು?
ಹೌದು, ಲಕ್ಸುರಿ ಕಾರ್ ಥರ ಐತೆ ಸರ್.
ಹಾಂ ಹಾಂ
ಇದು 60 kg capacity sir.
60 kg capacity ತಡೆಯುತ್ತೆ.
ಹೌದು ಸರ್.
ಓಕೆ, 2 ಸೀಟರ್ ಸರ್ ಇದನ್ನು ಕೂಡ.
ಹೌದು sir, 2 seater sir.
Okay, super sir.
ಇದು ನೋಡಿ ಪೊಲೀಸು, ಇದು ಚೆನ್ನಾಗೈತೆ.
ಹಾಂ
ಆಮೇಲೆ ಲೆಂತು ಇರುತ್ತೆ ಇದು ಕಾರು.
ಹಾಂ ಹಾಂ ಹಾಂ
ಆರಾಮಾಗಿ 1 ವರ್ಷದಿಂದ 15 ವರ್ಷವರೆಗೂ ಓಡಿಸ್ಬೋದು ಸರ್ ಇದು ಕಂಟಿನ್ಯೂಸ್ ಆಗಿ.
ಓಕೆ ಓಕೆ, ಸೂಪರ್ ಸರ್. ಹಾಂ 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 ಬೆಂಜು.
ಇದು ನೋಡಿ ಯಾವ ಥರ ಐತೆ ಫೆನ್ಸು ನೋಡಿ ಸರ್. ಲೈಟಿಂಗ್ ನೋಡಿ ಯಾವ ಥರ ಬರುತ್ತೆ ಸರ್ ಇದು.
ಓ ಹೋ ಹೋ
ಬಾನಟ್ ಕೂಡ ಲೈಟ್ ಕೊಟ್ಟಿದ್ದೀವಿ ಸರ್ ಇದಕ್ಕೆ. ಬಾನಟ್ಟು ಆಮೇಲೆ ಮೆಶ್ಶು, ಬಂಪರ್ಗೆಲ್ಲ ಲೈಟಿಂಗ್ ಬರುತ್ತೆ.
ಹಾಂ ಹಾಂ ಸರ್, ಲಾಸ್ಟ್ ಟೈಮ್ ಇರಲಿಲ್ಲಲ್ವ ಇದು?
ಹೌದು ಸರ್, ಇದು ಹೊಸ ಕಲೆಕ್ಷನ್ ಬಂದಿರೋದು ಇದು.
Okay, super. Benz ನೋಡಿ, ಕೆಳಗಡೆ ಬೇಕಾದ್ರೆ ಮರ್ಸಿಡಿಸ್ ಬೆಂಜ್ ಅಂತ ಬರುತ್ತೆ ಲೋಗೋ ನಿಮಗೆ.
ನೋಡಿ ನೋಡಿ ಲೈಟಿಂಗ್ ನೋಡಿ ಯಾವ ಥರ ಬರುತ್ತೆ.
ಲೈಟಿಂಗ್ಸು ಚೇಂಜ್, ಕಲರು ಚೇಂಜ್ ಆಗುತ್ತೆ.
ಹೌದು ಸರ್, ಬಾನೆಟ್ ಒಳಗಡೆ ಫುಲ್ ಲೈಟಿಂಗ್ ಐತೆ ಇದು.
ಹ್ಞೂ ಸರ್, ಇದೇನೋ ಜಿಗ್ ಜಾಗ್ ಆಗುತ್ತಲ್ವ ಸರ್, ಅದು ತೋರಿಸಿ ನೋಡೋಣ.
ಯಾವ್ದು ಸರ್?
ಜಿಗ್ ಜಾಗ್ ಆಗುತ್ತಲ್ವ ಅಂದರೆ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ ಸ್ಪಿನ್.
ಸ್ಪಿನ್ ಆಗುತ್ತೆ ನೋಡಿ ಸರ್. ಮಕ್ಕಳು ಸ್ಪಿನ್ ಮಾಡೋದು ಇದು, ಹಿಂದೆ ಮುಂದೆ ಆಗೋದು.
ಓಕೆ ಓಕೆ
ಊಟ ಮಾಡಿಸ್ಬೇಕಂದ್ರೆ ಕುರ್ಸಿರಲ್ವಾ, ಊಟ ಮಾಡಿಸ್ಬೇಕಂದ್ರೆ ಓಡ್ಸೋಕ್ಕಾಗಲ್ಲ, ಕುರ್ಸಿ ಈ ಥರ ಊಟ ಮಾಡಿಸಿ ಮಗುಗೆ.
ಹಾಂ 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 okay, super sir. Yes sir. Sir, ಇನ್ನೊಂದು ದೈತ್ಯವಾದ ಕಾರ್ ಇದೆ ನಿಮ್ಮಲ್ಲಿ. ಎಸ್, ಇದ್ರ ಬಗ್ಗೆ ಹೇಳಿ ಸರ್. 4x4.
Sir ಇದು ಆಣೆ ಸರ್, ಇದು ಆಣೆ ಸರ್.
ಹಾಂ ಹಾಂ ಹಾಂ
100 kg capacity. ನಮ್ಮ ಕೆಪಾಸಿಟಿ ಇಬ್ಬರು ಕುತ್ಕೊಂಡು ಓಡಿಸಿದ್ರೆ ಓಡಿಸ್ಬೋದು ನೋಡಿ.
ಓಕೆ.
ಇಬ್ಬರು ಮಕ್ಕಳು ರೋಡ್ನಲ್ಲಿ ಓಡಿಸಿದ್ದು ಯಾವ ಥರ ಡಿಸ್ಟೆನ್ಸ್ ಇಲ್ಲ, ಆರಾಮಾಗಿ ಓಡಿಸ್ಬೋದು, ಏನೂ ಆಗಲ್ಲ ನೋಡಿ.
ಹಾಂ ಹಾಂ
ನಮ್ಮ ವೇಟು ತಡೆಯುತ್ತೆ. 100 kg capacity ಇದು.
ಓಕೆ.
ನಾವು ಕುತ್ಕೊಂಡು ಓಡಿಸಿದ್ರು ರನ್ ಆಗುತ್ತೆ
ಹ್ಞೂ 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 ಹ್ಞೂ
ಬ್ಯಾಕು ಫ್ರಂಟು ಎಲ್ಲ ಆಪ್ರೇಟ್ ಮಾಡ್ಬೋದು.
ಓಕೆ,
ಕ್ವಾಲಿಟಿ ಒಂದು ಕಾಂಪ್ರಮೈಸ್ ಮಾಡೋಂಗಿಲ್ಲ ಸರ್, ಒಳ್ಳೆ ಕ್ವಾಲಿಟಿ ಐತೆ.
ಹಾಂ sir.
100 kg ನೋಡಿ, ನಾನು ನಿಂತ್ಕೊಂಡು ಆರಾಮಾಗಿ ಎಲ್ಲಾದ್ರೂ ಏನೂ ಆಗಲ್ಲ ಸರ್.
Okay
shock ಅಬ್ಸ್ ಕೂಡ, ಶಾಕ್ ಅಬ್ಸರ್ ಎಲ್ಲ ಐತೆ ಅದ್ರಲ್ಲಿ.
okay, super sir. Sir ಇದು ನೋಡೋಣ ಬೇಕಾದ್ರೆ ಮಕ್ಕಳಿಗೆ ಕೂರಿಸ್ಬಿಟ್ಟು ಡೆಮೋ ನೋಡೋಣ ಸರ್ ರೋಡಲ್ಲಿ, ಆಮೇಲೆ ಹೋಗೋಣ.
ಹೌದು ಸರ್, ಬನ್ನಿ ನೋಡೋಣ.
ಎಸ್ ಸರ್, ಈಗ ಅನೇಕ ಕಲೆಕ್ಷನ್ಸ್ ಕಾರ್ಸ್ಗಳು ಇದಾವೆ, ಜೊತೆಗೆ ಬೈಕ್ಗಳು ಇದೆ, ನೋಡ್ತಿರ್ಬೋದು.
ಹೌದು ಸರ್. ಹಾಂ,
ಒಂದ್ಸರಿ ನೀವು Zamzam toys RR ನಗರ ಈಗ ಹೊಸ ಬ್ರಾಂಚು ಸರ್ ಇದು.
ಹೌದು sir. ಹೌದು ಸರ್, ಹೊಸ ಬ್ರ್ಯಾಂಚ್ ಓಪನ್ ಆಗ್ತಾ ಇರೋದು.
ಓಕೆ ಸರ್, ಈಗ ಹೋಗೋಣ ಸರ್, ಈಗ ಡೆಮೋಗೆ ಹೋಗೋಣ.
ಹೌದು ಸರ್, ಐದು ಬೈಕು ಆಯಿತು, ಕಾರ್ಗೆ ಹೋಗೋಣ ಸರ್.
ಓಕೆ
ಸರ್, ಇದು 4x4, ಇದು 4x4. ಇದು ನೋಡಿ, ದೊಡ್ಡವ್ರಿಗೆ, ಇದು ಚಿಕ್ಕವ್ರಿಗೆ. 100 kg capacity ನೋಡ್ಬೋದು ಯಾವ ಥರ ಐತೆ.
ಓಕೆ, ಸೂಪರ್. ನೋಡಿ ರೋಡಲ್ಲಿ ಬೇಕಾದ್ರೆ 4x4 ಎಲ್ಲಿ ಬೇಕಾದ್ರೆ ನುಗ್ಗುತ್ತೆ. ಇವಾಗ ಹುಡುಗರ್ನ ಹಾಕೊಂಡು ನೋಡೋಣ, ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಕಾರು.
ಬೆಟ್ಕೊ ಚಲ.
ಸೇಮ್ ಇದೆ ಎರಡು. ವೀಕ್ಷಕರೇ ನೋಡಿದ್ರಲ್ಲ, ಒಂದು ಅದ್ಭುತವಾದ ಏನೋ ಟಾಯ್ಸ್ ಶೋರೂಮ್ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ನೋಡಿದ್ವಿ ನಾವು. ರೋಡಲ್ಲೂ ಕೂಡ ನೀಟಾಗಿ ಹೋಗುತ್ತೆ ಬೈಕ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು. ಜೊತೆಗೆ 4x4 ಅದ್ಭುತವಾಗಿತ್ತು ಅಲ್ಲಿ. ಅಂದ್ರೆ ಹಂಪಿದ್ರು ಕೂಡ ನೀಟಾಗಿ ಹತ್ತುತ್ತೆ. ಜೊತೆಗೆ ಶಾಪ್ ಎಂಟ್ರೆನ್ಸ್ ಹತ್ರ ನೋಡ್ತಿರ್ಬೋದು, ಕಟ್ಟೆ ಥರ ಮಾಡಿದ್ರೆ ಕಟ್ಟೆನೂ ಈಸಿಯಾಗಿ ಹೋಗ್ಬಿಡುತ್ತೆ. ಆ ಥರ ಒಂದು ಪವರ್ಫುಲ್ 4x4 car ಇದೆ. ಜೊತೆಗೆ ಸರ್ ನೋಡಿದ್ವಿ ಸರ್, ಡೆಮೋನು ಕೂಡ ನೋಡಿದ್ವಿ.
ಹೌದು
ಮಕ್ಕಳು ಎರಡು ಜನ ಕೂತ್ಕೊಂಡು ಆರಾಮಾಗಿ ರೋಡಲ್ಲಿ ಬರ್ಬೋದು ಅಂತ ಹೇಳ್ತೀರಾ ನೀವು ಅಲ್ವಾ ಸರ್?
ಹೌದು ಸರ್. ಹೌದು ಸರ್.
ಜೊತೆಗೆ ಬೈಕ್ಗಳು ಕೂಡ ನೋಡಿದ್ವಿ, ಬೈಕ್ಗಳು ನೀಟಾಗಿ ಒಬ್ರು ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು, ಸೇಫ್ಟಿ ಆಗಿರುತ್ತೆ.
ಹೌದು ಹೌದು ಸರ್, ಸೇಫ್ಟಿ ಇರುತ್ತೆ, ಏನು ಬೀಳಲ್ಲ, ಏನಿರಲ್ಲ.
ಹಾಂ ಹ್ಞೂ ಹ್ಞೂ ಓಕೆ ಸರ್, ಅಂದರೆ ಸ್ಪೀಡು ಕೂಡ ಕಡಿಮೆ ಇರುತ್ತೆ.
ಸೇಫ್ಟಿ ಪರ್ಪಸ್ ಮಾಡಿದ್ದೀವಿ ಸರ್. ಹೌದು ಸರ್, ಸ್ಪೀಡು ಕಡಿಮೆ ಇರುತ್ತೆ
ಓಕೆ ವೀಕ್ಷಕರೇ ನೋಡಿದ್ರಲ್ಲ, ಒಂದು ಅದ್ಭುತವಾದ ಸ್ಟೇಷನ್ ಇದು. ನಿಮಗೆ ಒನ್ ಸ್ಟಾಪ್ ಅಂದ್ರೆ ಎಷ್ಟು ವರ್ಷಗಳಿಂದ ಮಕ್ಕಳಿಗೆ ಸಿಗುತ್ತೆ ಸರ್ ಬೈಕು ಕಾರು?
ಸರ್. 1 ವರ್ಷದಿಂದ 18 ವರ್ಷ, 12, 15 ವರ್ಷವರೆಗೂ ಸಿಗುತ್ತೆ.
1 ವರ್ಷದಿಂದ 15 ವರ್ಷ ಮಕ್ಕಳು ಇದ್ರೂ ಕೂಡ ನಿಮ್ಮ ಮನೆಯಲ್ಲಿ ಅವರಿಗೆ ಗಿಫ್ಟ್ ಮಾಡ್ಬೋದು, ಬರ್ತ್ಡೇ ಗಿಫ್ಟ್ ಆಗಿರ್ಬೋದು. ಜೊತೆಗೆ ಈಗ ಅವರಿಗೂ ಈ ಕಾರ್ ತಗೊಂಡ್ರೆ ಹೆಲ್ದಿ ಅಂದ್ರೆ ಚೆನ್ನಾಗಿ ಮೈಂಡು ಕೂಡ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಆದ್ರೆ ಏನು ಸರ್ ಅದು ಸ್ಪಿನ್ ಆಗುತ್ತೆ ಗಾಡಿ, ಊಟ ಮಾಡಿಸ್ಬೋದು ಆರಾಮಾಗಿ.
ಹೌದು ಸರ್, ಸ್ಪಿನ್ ಆಗುತ್ತೆ, ಸ್ಪಿನ್ ಆಗುತ್ತೆ. ಆಮೇಲೆ ಓಡ್ಸೋಕೆ ಅವರಿಗೆ ಬಂದರೆ ಫ್ರಂಟು ಬ್ಯಾಕ್ ಆಪ್ರೇಟ್ ಇರುತ್ತೆ, ರಿಬೌಂಟು ಕೂಡ ಇರುತ್ತೆ sir.
ಹ್ಞೂ ಹ್ಞೂ Okay super sir. Sir ಈಗ ವ್ಯಾರಂಟಿ ವಿಚಾರಕ್ಕೆ ಬಂದಾಗ ಯಾವ ರೀತಿ ಎಲ್ಲ ವ್ಯಾರಂಟಿ ಕೊಡ್ತೀರಾ ಅಂತ?
Sir, service warranty life time ಕೊಡ್ತೀವಿ sir.
ಸರ್ವಿಸ್ ವ್ಯಾರಂಟಿ ಲೈಫ್ ಟೈಮ್ ಇರುತ್ತೆ. ಮೋಟ್ರಿಗೆಲ್ಲ ಯಾವ ರೀತಿ ಇರುತ್ತೆ ಸರ್?
ಸರ್, ಮೋಟ್ರಿಗೆ 3 ಮಂತ್ಸ್ ವ್ಯಾರಂಟಿ ಇರುತ್ತೆ, ರೆಡಿ ಮಾಡಿಕೊಡ್ತೀವಿ ಸರ್.
ಹ್ಞೂ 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 ಸರ್ ಪಾರ್ಟ್ಸ್ಗಳೆಲ್ಲ ಸಿಗ್ತಾವೆ ಏನಾದರೂ?
ಎಲ್ಲ parts pin to pin parts ಸಿಗುತ್ತೆ ಸರ್. ವೀಲ್ ಬೇಕಾ, ಮೋಟ್ರು ಬೇಕು, ಬ್ಯಾಟ್ರಿ, ಸ್ಟೇರಿಂಗು, ಏನು ಬೇಕು ಸರ್, ಎಲ್ಲ ಸಿಗುತ್ತೆ ಪಾರ್ಟ್ಸ್.
ಹ್ಞೂ ಹ್ಞೂ ಸರ್ ಜಮ್ಜಮ್ ಟಾಯ್ಸ್ ಅಂದ್ರೆ ಮ್ಯಾನುಫ್ಯಾಕ್ಚರರ್ ಅಂತ ಗೊತ್ತು.
ಹೌದು ಸರ್, ನಮ್ಮದೇ ಮ್ಯಾನುಫ್ಯಾಕ್ಚರ್ ಸರ್.
ಹೇಳಿ ಸರ್, ಯಾವ ಥರ ಮ್ಯಾನುಫ್ಯಾಕ್ಚರ್? ಈಗ ನಿಮ್ಮ ಬ್ರದರ್ ನೋಡಿದ್ವಿ ನಾವು, ಬ್ರದರ್ ಎಲ್ಲ ಫುಲ್ ಎಲ್ಲ ಅಸೆಂಬಲ್ ಮಾಡ್ತಾರೆ.
ಓಕೆ.
ಸೊ ಪಾರ್ಟ್ಸ್ಗಳೆಲ್ಲ ಇರುತ್ತೆ ನಿಮ್ಮ ಹತ್ರ?
ಹೌದು ಸರ್, ಪಾರ್ಟ್ಸ್ ಎಲ್ಲ ಇರುತ್ತೆ.
ಇನ್ ಕೇಸ್ ಯಾವುದೋ ಒಂದು ಪಾರ್ಟ್ಸ್ ಹೋಗಿರುತ್ತೆ, ಪಾರ್ಟ್ಸ್ ಸಿಗುತ್ತಾ ನಿಮ್ಮ ಹತ್ರ?
ಹೌದು ಸರ್, ಸಿಗುತ್ತೆ. ಬೇರೆ ನಮ್ಮ ಮಾಡಲಲ್ಲ, ಬೇರೆ ಮಾಡಲ್ ಇದ್ರೂ ಸಿಗುತ್ತೆ sir.
ಹ್ಞೂ Okay sir, shipping method ಅಂತ ಬಂದಾಗ ಯಾವ ರೀತಿ ಇರುತ್ತೆ ಸರ್?
ಸರ್, ಶಿಪ್ಪಿಂಗ್ ಅಂದರೆ ಸರ್, ನಮಗೆ ಅವರು ವಿಸಿಟ್ ಮಾಡೋಕ್ಕಾಗಿಲ್ಲ ಅಂದರೆ ವೀಡಿಯೋ ಕಾಲ್ ಸಪೋರ್ಟ್ ಇರುತ್ತೆ, ವೀಡಿಯೋ ಕಾಲ್ ಮಾಡಿ ಪರ್ಚೇಸ್ ಮಾಡ್ಬೋದು.
ಹ್ಞೂ ಹ್ಞೂ
ನಮ್ಮದು ಬಿಫೋರ್ ಪೇಮೆಂಟ್ ಇರುತ್ತೆ. ಬೆಂಗಳೂರು ಬಿಟ್ಟು ಬೆಂಗಳೂರು ಕಡೆನೂ ಪೇಮೆಂಟ್ ಮಾಡಬೇಕು, ಬಿಫೋರ್ ಪೇಮೆಂಟ್ ಇರುತ್ತೆ.
ಹ್ಞೂ ಹ್ಞೂ
ಆಚೆ ಇದ್ರೂ VRL transfer ಕಳಿಸ್ಕೊಡ್ತೀವಿ ಸರ್.
ಹ್ಞೂ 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 ಅಂದರೆ ಬೆಂಗಳೂರಲ್ಲಿ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದೆಯಾ?
ಹೌದು ಸರ್. ಇಲ್ಲ ಸರ್, ಬಿಫೋರ್ ಪೇಮೆಂಟ್ ಇರುತ್ತೆ.
ಬಿಫೋರ್ ಪೇಮೆಂಟ್ ಇರುತ್ತೆ.
ಹೌದು ಸರ್.
ಬೇಕು ಅಂದರೆ ನಿಮಗೆ ವೀಕ್ಷಕರೇ ವಿಸಿಟ್ಟು.
ವಿಸಿಟ್ ಮಾಡ್ಬೋದು ಸ್ಟೋರ್ಗೆ, ವಿಸಿಟ್ ಮಾಡಿ ಎಲ್ಲೇ ಪರ್ಚೇಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಬಜಾಜ್ ಕಾರ್ಡ್ ಇದ್ದರೆ ಲೋನ್ ಕೂಡ ಮಾಡಿಕೊಡ್ತೀವಿ ಸರ್.
ಓಕೆ ವೀಕ್ಷಕರೇ, ಜಮ್ಜಮ್ ಟಾಯ್ಸ್ ಅವರು ನಿಮಗೆ ಮಾಗಡಿ ರೋಡ್ ಒಂದು ಬ್ರಾಂಚ್ ಇದೆ. ಜೊತೆಗೆ ಈಗ RR ನಗರ ಅಂದರೆ 21ನೇ ಡಿಪೋ ಇದೆ ನಿಮಗೆ RR ನಗರ. ನೀವು RR ನಗರ ಬಂದು ಆರಾಮಾಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಕಲೆಕ್ಷನ್ ಜಾಸ್ತಿ ಇರೋದ್ರಿಂದ ನೀವು ಟೆಸ್ಟು ಕೂಡ ಮಾಡ್ಬೋದು.
Yes sir. Sir, ಈಗ ನೋಡುವಂಥ ವೀಕ್ಷಕರು ನಿಮ್ಮ ಶಾಪಿಗೆ ಬರ್ಬೇಕಂದ್ರೆ ಅಡ್ರೆಸ್ ಎಲ್ಲಿಗೆ ಬರುತ್ತೆ ಸರ್?
ಸರ್, ನಮ್ಮ sir RR Nagar police station ಐತೆ.
ಹ್ಞೂ
ಪೊಲೀಸ್ ಸ್ಟೇಷನ್ ಡೌನ್ ಬಂದರೆ 20ನೇ ಒಂದು depot, bus depot ಆಪೋಸಿಟೇ ಐತೆ ಸರ್ ನಮ್ಮ ಸ್ಟೋರ್.
ಹ್ಞೂ
ಎಲ್ಲೂ ದೂರ ಇಲ್ಲ. Bus depot landmark bus depot ಅಲ್ಲೇ ಇರುತ್ತೆ ಸರ್.
okay, ಈ ಕಡೆ ಹಾಂ. ಓಕೆ ವೀಕ್ಷಕರೇ, ನಿಮಗೆ 21ನೇ ಡಿಪೋ ಈ ಕಡೆ ಇದೆ, ಮತ್ತೆ ಈ ಕಡೆ ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ಮಧ್ಯೆನೇ ಜಮ್ಜಮ್ ಟಾಯ್ಸ್ ಇದೆ. ನಿಮಗೆ ಗ್ರೌಂಡ್ ಫ್ಲೋರ್ ಇರುತ್ತೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇವ್ರ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸ್ ಇವ್ರ ಕಡೆಯಿಂದ ಕೊಡ್ತಾರೆ ಅಂತ ಹೇಳ್ತಾ ಸರ್, ಕೊನೆಯದಾಗಿ ನಮ್ಮ Auraa TV ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ಮ Auraa TV ವೀಕ್ಷಕರಿಗೆ ಸರ್, ಹೊಸ ಅಂಗಡಿ ಮಾಡಿದ್ದೀವಿ, ಹೊಸ ಆಫರ್ ಕೊಡ್ತೀವಿ.
ಹ್ಞೂ
ಈಗ ಹೊಸ ಹೊಸ ಮಾಡಲ್ಸ್ ಬಂದಿದೆ.
ಹ್ಞೂ ಹ್ಞೂ
ಗೌರಿ ಗಣೇಶನೂ ಬರ್ತದೆ ಸರ್. ಒಳ್ಳೆ ಆಫರ್ ಕೊಡ್ತೀನಿ, ಒಳ್ಳೆ ನಿಮಗೆ ಗಿಫ್ಟು ಕೂಡ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಪ್ರೈಸು ಅಂತೂ ಸೂಪರಾಗಿರುತ್ತೆ ಸರ್.
ಹ್ಞೂ ವೀಕ್ಷಕರೇ, ಇನ್ನೊಂದು ಜಮ್ಜಮ್ ಟಾಯ್ಸಲ್ಲಿ ಯಾವಾಗಲೂ ಕೂಡ ನಮ್ಮ ಔರಾ ಟಿವಿಯಲ್ಲಿ ಚಾನಲಲ್ಲಿ ನಾವು ವಿಡಿಯೋ ಮಾಡಿ ಹಾಕಿದಾಗ ನೀವು ಶೇರ್ ಮಾಡ್ಕೊಂಡು ಬಂದರೆ ಒಂದು ಅದ್ಭುತವಾದ ಉಡುಗೊರೆನ ತಗೋಬೋದು ಜಮ್ಜಮ್ ಟಾಯ್ಸಲ್ಲಿ ಅಲ್ವಾ sir?
ಹೌದು sir.
Okay, thank you sir. ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡ್ರಿ ನಮ್ಮ ಔರಾ ಟಿವಿಗೆ. Thank you sir.
Thank you, ನಮಸ್ತೆ ಸರ್.
ಸರ್, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್, ನಾವು ತೋರಿಸ್ಬಿಟ್ಟು ಹೇಳ್ತಿದ್ವಿ.
ಹ್ಞೂ ಹ್ಞೂ
ಎಲ್ಲರೂ ಹೇಳ್ತಾರೆ ನಿಮಗೆ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಅಂತ. ಅವ್ರು ಯಾರ್ದು ಗೊತ್ತಿರಲ್ಲ ನಿಮಗೆ, ಅವ್ರದ್ದ ಅಲ್ವಾ ಬೇರೆಯವ್ರದ್ದ ಅಂತ.
ಹ್ಞೂ
ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್, ಎಲ್ಲ ಪಾರ್ಟ್ಸ್ ತೋರಿಸ್ತೀವಿ ನಿಮಗೆ.
ಹ್ಞೂ ಹ್ಞೂ
ಎಲ್ಲ ಕಡೆ ಯಾವ್ದು ಬೇಕು ಎಲ್ಲ ಥರದ್ದು ಪಾರ್ಟ್ಸ್ ನಮ್ಮ ಕೈಯಲ್ಲಿ ಸಿಗುತ್ತೆ ಸರ್.
ಹ್ಞೂ
ಜಮ್ಜಮ್ ಟಾಯ್ಸಲ್ಲಿ ನಾವು ಓನ್ ಮ್ಯಾನುಫ್ಯಾಕ್ಚರ್ ನಾವೇ ಮಾಡೋದು, ನಾವೇ ಸೇಲ್ಸಿಂಗ್ ಮಾಡಿ ಕೊಡ್ತೀವಿ ಸರ್.
ಓಕೆ, ನೋಡಿ ವೀಕ್ಷಕರೇ, ಇವರೇ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಅಂದರೆ ನೋಡಿ, ಒಂದು ಬೈಕ್ನ ಫುಲ್ಲು ಅಸೆಂಬಲ್ ಮಾಡ್ತಿರೋದು ಇಲ್ಲಿ.